ಓಲಿ ಹಾಸನ ಜಿಲ್ಲೆಗೆ ಏನು ಕೊಟ್ಟವರಪ್ಪ ಕೊಡುಗೆ? ಓಲಿ ಹಾಸನ ಯೂನಿವರ್ಸಿಟಿಗೆ ಏನಾದ್ರು ದುಡ್ಡು ಕೊಟ್ಟವ್ರೇನ್ರಿ? ಹಾಸನದ ಈ ಮೆಡಿಕಲ್ ಕಾಲೇಜ್ ಐತಲ್ಲ ಹಿಂದ್ಗಡೆ ಬಿಲ್ಡಿಂಗು, ಅದಕ್ಕೇನಾದ್ರು ಹತ್ತು ರೂಪಾಯಿ ಐತೇನ್ರಿ?
ಸರ್, ಈ ಹತ್ತೊಂಬತ್ತು ಸಾವಿರ ಬ್ಯಾಂಕ್ ಗ್ಯಾರಂಟಿ ಅದೇನು ನಿಮಗೆ ಏನು?
ಬೆಂಗಳೂರ್ದು ಅಂಡರ್ ಟನಲ್ ರೋಡ್ ಮಾಡ್ತೀವಿ, ಉತ್ತರ ದಕ್ಷಿಣ ಪೂರ್ವ ಪಶ್ಚಿಮಕ್ಕೆ ಅಂತ ಒಂದು ಇದಿಟ್ಟವ್ರಲ್ಲಪ್ಪ ಬೆಂಗಳೂರಿಗೆ, ಇಲ್ಲಲ್ಲ ಬೆಂಗಳೂರಿಗೆ.
ಏಳು ದಿಕ್ಕು ನಲ್ವತ್ತು ಸಾವಿರ.
ಆಮೇಲೆ ಟನಲ್ ರೈ ಇದು ಇದು ಸರ್ಫೇಸ್ ಟ್ರಾನ್ಸ್ಪೋರ್ಟ್ ಮಿನಿಸ್ಟ್ರು ದೇವೇಗೌಡರಿಗೆ ಸ್ಟೇಟ್ ಗೌರ್ಮೆಂಟ್ ಕೋಆಪ್ರೇಟ್ ಮಾಡ್ತಾ ಇಲ್ಲ. ಐದು ಸಾವಿರ ಕೋಟಿ ಕೊಡೋಕೆ ನಾವು ರೆಡಿ ಇದ್ದೀವಿ. ಶಿರಾಡಿ ಮೊನ್ನೆ ನಾನು ಸ್ಪೀಕರ್ ಚೇಂಬರಲ್ಲಿ ನಾನು ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರು ಕೂತ್ಕೊಂಡು ಒಂದು ಲೆಟ್ರ್ ಕೊಟ್ಟವ್ರು, ಈಗ ನಾವು ಕಳಿಸ್ಕೊಡ್ತೀವಿ. ಯಾರಿಗಾರು ಇಂಟ್ರೆಸ್ಟ್ ಬೇಕಲ್ಲಪ್ಪ, ಇಂಟ್ರೆಸ್ಟ್ ಇಲ್ದವ್ರು ಯಾರೇನು ಮಾಡ್ತಾರೆ? ನಾನು ಹೇಳೋದು ನೀವು ಇದು ಕೇಳಿದ್ರೆ ಬಡ್ಜೆಟ್ ಬುಕ್ಕಲ್ಲಿ ಇಟ್ಟಿಲ್ಲ ಹದಿನೆಂಟು ಕೋಟಿ. ನಾನು ಹೇಳೋದು ದೇವೇಗೌಡರು ಲೆಟ್ರ್ ಬಿಟ್ಟು ಒಂದು ವಾರ ಮುಂಚೆನೇ ಕೆಲಸ, ಬಡ್ಜೆಟ್ ಆಗೋಕ್ಕಿಂತ ಮುಂಚೆನೇ ಕೆಲಸನ ಶುರು ಮಾಡೋಕ್ಕೆ ನನ್ನ ಕ ಕೇಳಿದರು, ಶುರು ಮಾಡಿ ಕೇಳ್ರಿ ಅಂದೆ.
ಅಲ್ಲ ಸರ್, ಅವರು ಫೆಡರಲ್ ಮೊನ್ನೆ ಶುರುವಾಗಿದೆ ಅಂತಲ್ಲ ಸರ್.
ಶುರು ಮತ್ತೆ ಓಲಿ ಬಡ್ಜೆಟ್ ಬುಕ್ಕಲ್ಲಿ ಹಾಸನದ ಬಿಡಿದು ಉಳಿಕೆ ಕೆಲಸಕ್ಕೆ ಏನಾದ್ರು ದುಡ್ಡು ಇಟ್ಟಿದ್ದೀವಿ ಅಂದರೆ
ಸೂಪರ್ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗ್ತಿದೆಯಲ್ಲ ಸರ್ ಈಗ ಮೂರು ಇಲ್ಲಿ ಹಾಸನಲ್ಲಿ.
ಎಲ್ಲಿ ಎಲ್ಲೈತೆ?
ಅದಕ್ಕೆ ನೈ ಅದೇ ಇವಾಗ ಎಕ್ಸಿಸ್ಟಿಂಗ್ ನಡೀತಾ ಇದೆಯಲ್ಲ ಸರ್, ಒಂದು ಕಾರ್ಡಿಯಾಲಜಿ ಇಂದು ಅದಕ್ಕೇನೋ ಒಂಬತ್ತು ಕೋಟಿನ ಪ್ರಾಮಿಸ್ ಮಾಡಿದ್ದಾರೆ ಅಂತಲ್ಲ ಸರ್.
ಹ್ಞೂ, ಎಲ್ಲೈತೆ ದುಡ್ಡು? ಎಲ್ಲೈತೆ ದುಡ್ಡು? ಎಲ್ಲೈತೆ ದುಡ್ಡು? ಎಲ್ಲೈತೆ? ಯಾವ ದುಡ್ಡೈತೆ? ಸೂಪರ್ ಸೂಪರ್ ಸ್ಪೆಷಲ್ ಅಲ್ಲ, ಎಲ್ಲೈತೆ ಅಂತ ಹೇಳ್ಬೇಕಲ್ರಿ.
ಎಂಟು ಕೋಟಿ ಇದೆ ಅಂತ ಹೇಳಿದ್ರು ಸರ್ ಅವರು ನಿನ್ನೆ.
ಒಂಬತ್ತು ಒಂಬತ್ತು ಕೋಟಿ.
ಒಂಬತ್ತು ಕೋಟಿ.
ಅಲ್ಲ ದುಡ್ಡು ಅದು ಇನ್ನೂರೈವತ್ತು ಇನ್ನೂರೈವತ್ತು ಪ್ಲಸ್ ಐವತ್ತು ಮುನ್ನೂರು ಕೋಟಿ ಬಿಲ್ಡಿಂಗ್ ಕಟ್ಟಿರೋದು ನಾನು. ಹತ್ತು ವರ್ಷ ಹಂಗೆ ಬಿದ್ದಿತ್ತು ಹಾಸ್ಪಿಟ್ಲು. ಹತ್ತು ವರ್ಷ ಎಮ್ ಡಿ ಸೀಟೆಲ್ಲ ಎಲ್ಲಿತ್ತು? ಹತ್ತು ವರ್ಷ ಕಾಂಗ್ರೆಸ್ ಬಿ ಜೆ ಪಿ ಗೌರ್ಮೆಂಟಲ್ಲಿ ಪಿ ಜಿ ಸೀಟ್ ಇತ್ತಾ? ನಾವು ರೆಡಿ ಮಾಡ್ತೀನಿ, ಓಪನ್ ಮಾಡ್ಕೋತಾರೆ. ಇಲ್ಲಿ ಪಾಪ ವೆಂಕಟೇಶು, ನಮ್ಮ ಎಸ್ ಸಿ ಇದ್ದ ವೆಂಕಟೇಶ್ ಅಂತ ನಮ್ಮ ಪಿ ಡಬ್ಲ್ಯೂ ಡಿ, ನಿಮಗೆ ಗೊತ್ತಿರಬೇಕು ಏನ್ರಿ ವೆಂಕಟೇ ಅವನು ಪಾಪ ಒದ್ದಾಡ್ಕೊಂಡು ಎಸ್ಟಿಮೇಟ್ ಮಾಡಿ ಬಿಲ್ಡಿಂಗ್ ಪಕ್ಕದ್ದ.
ಹಾಂ, ಗೊತ್ತು ಸರ್.
ನಾನು ಪಿ ಡಬ್ಲ್ಯೂ ಡಿ ಮಿನಿಸ್ಟ್ರಿದ್ದ ಅಪ್ರೂವ್ ಮಾಡಿಕೊಟ್ಟೆ. ಅವ್ನು ಚೀಫ್ ಇಂಜಿನಿಯರ ಪೋಸ್ಟ್ ಕೊಡಿಸಿ ಅವನಿಗೆ ಪ್ರಮೋಷನ್ ಕೊಟ್ಟರು. ಹಿಂದಿನ ಸರ್ಕಾರದಲ್ಲಿ ರೇವಣ್ಣ ಕಡೆ ಇರುವಂಥ ಅವನಿಗೆ ಪ್ರಮೋಷನ್ ಇದೇ ಜಾಗನೇ ಕೊಡಲಿಲ್ಲ ವೆಂಕಟೇಶ್ಗೆ.
ಅದೇ ಒಂದಿನ ಮಾಡಿಸಿದ್ರಿ.
ಇನ್ನೇನು ಮಾಡಲಿ, ಕೊನೆ ಬೋರ್ಡಾರು ಹಾಕ್ಯಳೆ ನೀನು ಚೀಫ್ ಇಂಜಿನಿಯರ್ ಅಂತೇಳಿ. ಅದು ಒಂದೂವರೆ ಮೂ ಅದು
ಬೆಳಿಗ್ಗೆ ಹೋಗಿ ಸಾಯಂಕಾಲ ರಿಟರ್ನ್.
ಬೆಳಿಗ್ಗೆ ಹೋಗಿ ಕುತ್ಕೊಂಡು ಸಂಜೆ ರಿಟೈರ್ಡು.
ಬಿಟ್ಟೆ ಆರು ತಿಂಗಳಿಂದ ಒದ್ದಾಟ ಮಾಡಿ ಸಿದ್ಧ ಆಯ್ತು ಒಂದು ವೆಂಕಟೇಶ್ ಮಾಡಿಸೋದಕ್ಕೆ ಆರು ತಿಂಗಳು.
ಹೌದು ಸರ್. ಸಾಯಂಕಾಲ.
ಪಾಪ ಆತನೇ ಬಿಲ್ಡಿಂಗ್ ಆತನೇ ಬಿಲ್ಡಿಂಗ್ ಕಟ್ಟಿದ್ದು ಇದು.
ಹೌದೌದು.
ಹಾಂ, ಅಯ್ಯೋ ನಾವು ಏನೇ ಐತೆ ಪಾಪ ಆತ ಏನೋ ನನ್ನ ಜೊತೆಗಿದ್ದ ಪಾಪ ಎಲ್ಲ ದೇವಸ್ಥಾನದವು ಎಲ್ಲ ಕೆಲಸ ಮಾಡಿಕೊಟ್ಟಾನ ಅಂತೇಳಿ ಬೊಂಬಾಯಿಗೆ ಹೋಗಿ ಹೋರಾಟ ಮಾಡಿ ಜಾಗ ಬೇಡ ಕಣೆಯ ಕೊನೆಗೆ ಚೀಫ್ ಇಂಜಿನಿಯರ್ ಅಂತ ಬೋರ್ಡ್ ಹಾಕ್ಯತಾನೆ, ರಿಟೈರ್ಡ್ ಚೀಫ್ ಇಂಜಿನಿಯರ್. ಒಂದು ದಿನಕ್ಕೆ ಸಾಯಂಕಾಲ ಐದು ಗಂಟೆ ಬೆಳಗ್ಗೆ ರಿಪೋರ್ಟು, ಸಾಯಂಕಾಲ ಐದು ಗಂಟೆಗೆ ಮನೆ ಕಡೆಗೆ ಕಾರ್ ಹತ್ತಿದ್ದಾಯಿತು.
ರಿಟೈರ್ಡ್.
ಕಾರು ಇಲ್ಲ. ಈಗ ಹೆಂಗೆ ನಮ್ಮ ಹಾಸನ ವೈಸ್ ಚಾನ್ಸಲರ್ ಇವ್ದು ಅದೆಂತಾರೆ ಇವರು ಅವರು ಸರ್ ನಮಗೆ ಒಂದು ಆಟೋ ಕೊಡಿಸಿ ಹೊಸ್ತ ನಮ್ಗೆ ಕಾರಿಲ್ಲ ಅಂತವ್ರೆ
ಹಾಸನಾಂಬ ಕುಲಪತಿಗಳು.
ಕುಲಪತಿಗಳು, ಹಾಸನಾಂಬ ಕುಲಪತಿ.
ಹ್ಞೂ.
ಈಗ ದೇವೇಗೌಡರು ಮೊನ್ನೆ ಮಾತಾಡಿಲ್ವೇನ್ರಿ ಪಾರ್ಲಿಮೆಂಟಲ್ಲಿ? ಮೊನ್ನೆ ಹಾಸನ್, ಬೇಲೂರು, ಚಿಕ್ಕಮಗಳೂರು, ಶೃಂಗೇರಿ ಇದಕ್ಕೆ ಕನೆಕ್ಟ್ ಮಾಡಿ ಬಾಂಬೆಗೆ ಇದಾಗುತ್ತೆ ಅಂತ ಮಾಡಿಲ್ವ?
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.